ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸುಕ್ಷೇತ್ರ ಕೋಲುಗೂಟದ ಪೂಜ್ಯ ಅಮರೇಶ್ವರ ಮಹಾರಾಜರ ಪಾದಾರವಿಂದಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಇನ್ನೊಬ್ಬ ಪೂಜ್ಯರಾದ ಶಿವಾನಂದ ಋಷಿ ಆಶ್ರಮದ ಶ್ರೀ ಷಡಕ್ಷರಿ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೂ, ಇದೇ ಗ್ರಾಮದ ಇನ್ನೊಬ್ಬ ಸಾಧಕರಾದ ಶ್ರೀ ನಾರಾಯಣ ಗುರೂಜಿಯವರಲ್ಲಿ ಕೂಡ ನಮಸ್ಕಾರಗಳನ್ನು ಅರ್ಪಿಸ್ತಾ, ಕಾರ್ಯಕ್ರಮದಲ್ಲಿ ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ಅತ್ಯಂತ ನಿರರ್ಗಳವಾಗಿ ಬಹುಶಃ ಎಲ್ಲ ವಿಷಯಗಳನ್ನು ಅವರು ಸ್ಪರ್ಶ ಮಾಡಿದರು. ಆಧ್ಯಾತ್ಮ ಇರಬಹುದು, ನಮ್ಮ ಗ್ರಾಮೀಣ ಬದುಕಿರಬಹುದು, ಬದಲಾದ ಬದುಕಿನ ವ್ಯವಸ್ಥೆ ಇರ್ಬೋದು, ಜನಪದ ಇರ್ಬೋದು, ಎಲ್ಲವನ್ನ ಸ್ಪರ್ಶ ಮಾಡಿ ಬಹಳ ಮಂತ್ರ ಮುಗ್ಧರಾಗಿ ಮಾಡಿದ್ರು ಅಂತ ಹೇಳ್ತಾರಲ್ಲ, ಹಾಗೆ ತಮ್ಮ ಮಾತುಗಳನ್ನು ಹೇಳಿರ್ತಕ್ಕಂಥ ಅಶೋಕ್ ಹಂಚ್ಲಿ ಅವರೇ, ಈಗ ತಾನೇ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲ್ಪಟ್ಟಿರ್ತಕ್ಕಂಥ ಗ್ರಾಮದ ಎಲ್ಲ ಹಿರಿಯರೇ, ಯಾಕಂದ್ರೆ ಭಾಳ ಜನರ ಹೆಸರು ಹೇಳಿದರು, ತೋಳಮರಡಿಯವರು, ಗಿಡೋಜಿಯವರು, ಉಳಿದಂತೆ ಎಲ್ಲ ಗ್ರಾಮದ ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಎಲ್ರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಬಹುಶಃ ಕಳೆದ ಹಲವಾರು ವರ್ಷಗಳಿಂದ ವಡೇರಹಟ್ಟಿ ಬಹಳ ಪಾವನ ಕ್ಷೇತ್ರ ಆಗ್ತಾ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನಾನು ಸಣ್ಣವಿದ್ದಾಗ ನೋಡ್ತಿದ್ವಿ, ಕೇಳ್ತಿದ್ವಿ, ವಡೇರಟ್ಟಿದ ಇತಿಹಾಸ ಬ್ಯಾರನೇ ಇರ್ತದೆ. ಆದರೆ ಇವತ್ತು ಅದು ಬದಲಾವಣೆಯಾಗಿ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಋಷಿ ಪರಂಪರೆ. ಅಂದ್ರೆ ಸ್ವಾಮೀಜಿಯವರು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಬಹಳಷ್ಟು ಪರಿವರ್ತನೆಗೆ ಕಾರಣರಾದರೂ ನಾವು ಕೂಡ ಅದನ್ನು ಅನುಸರಿಸ್ತಾ ಇದ್ವಿ ಎಲ್ಲರೂ ಕೂಡ. ಹೀಗಾಗಿ ಇಂಥ ಸೇರಿದಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ಏನಂತಂದ್ರೆ, ಈ ಎಲ್ಲ ಅಧ್ಯಾತ್ಮಗಳು ನಮ್ಮ ಬದುಕನ್ನು ಹೆಂಗೆ ಕಟ್ಕೊಳ್ಬೇಕು, ಯಾವ ರೀತಿ ನೆಮ್ಮದಿಯಿಂದ ನಾವು ಇರಬೇಕು ಅನ್ನುವಂಥದ್ದನ್ನು ಬೇರೆ ಬೇರೆ ಮಹಾತ್ಮರನ್ನು ಕರೆಸೋದ್ರ ಮುಖಾಂತರ, ಉಪನ್ಯಾಸಕರನ್ನು ಕರೆಸೋದ್ರ ಮುಖಾಂತರ ನಮ್ಗೆ ಹೇಳ್ತಾರೆ. ಅದನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು ಅಗತ್ಯ ಅದ. ಹೀಗಾಗಿ ಪ್ರತಿ ವರ್ಷ ಅದನ್ನು ಮನನ ಮಾಡ್ಕೊಳ್ತಕ್ಕಂಥದ್ದು ಕೂಡ ಭಾಳ ಅಗತ್ಯ ಇದೆ ಅಂತ ನನಗೆ ಅನ್ನಿಸ್ತದೆ. ಇವತ್ತು ಹಲವಾರು ವಿಷಯಗಳನ್ನು ಸ್ಪರ್ಶ ಮಾಡಿದರು ನಮ್ಮ ಅಶೋಕ್ ಸರ್.
ಅದನ್ನ ನೆನಪು ಮಾಡ್ಕೊಂಡಾಗ ಭಾಳಷ್ಟು ನಮಗ ಅನಿಸ್ತದ. ನಾವು ಹಳೇದನ್ನ ನೆನಪು ಮಾಡ್ಕೊಂಡಾಗ ಮೊದಲೆಲ್ಲ ಮಣ್ಣಿನ ಗೋಡೆ ಇದ್ದು ನಮ್ಗೆ, ಸಾರಿಸಿದ ನೆಲನ ಇದ್ದು ನಮ್ಗೆ, ಮಲ್ಕೋಕ್ ಚಾಪೆ ಇತ್ತು, ಆದ್ರೆ ನಿದ್ದೆ ಹತ್ತಿತ್ತು ಎಲ್ಲರಿಗೂ. ಇವತ್ತೆಲ್ಲರೂ RCC ಮನೆ ಕಟ್ಕೊಂಡಿದ್ರು, ಮಲ್ಕೋಕ್ ಎಲ್ಲರಿಗೂ ಸಪ್ರೇಟ್ ಕೋಲೆ ಅದಾವ, ಕೋಲೆದಾಗ ಕಾಟ್ ಅದಾವು, ಕಾಟ್ ಮೇಲೆ ಭಾಳ ಒಳ್ಳೊಳ್ಳೆ ಕುರ್ಲಾನ್ ಬೆಡ್ ಅದಾವ. ಆದ್ರೆ ಭಾಳ ಮಂದಿ ನಿದ್ದೆ ಬರುವಾತಿ ಬರಾಕತೈತ್ರೋ ಇಲ್ಲಲ್ಲ. ಅವತ್ತು ಮನಿ ಭಾಳ ಸಣ್ಣ ಇದ್ದು ನಮ್ಮೆಲ್ಲ, ಮನಿ ತುಂಬ ಜನನೂ ಇತ್ತು, ಮನಿ ತುಂಬ ನಗುನೂ ಇತ್ತು. ಆದ್ರೆ ಇಂದು ಮನಿ ಭಾಳ ದೊಡ್ಡವಾಗಿದಾವ, ಮನ್ಯಾಗ ಕೋಲೆಗಳು ಭಾಳ ಅದಾವ, ಆದ್ರೆ ಮನಿ ಕೋಲೆನೂ ಖಾಲಿ ಅದಾವ, ಮನ್ಯಾಗ ನಗುನೂ ಇಲ್ಲ ಇದು. ಇದು ಇವತ್ತಿನ ಪರಿಸ್ಥಿತಿ. ಮತ್ತು ಮನಿ ಮೊದಲು ಕಾಂಪೌಂಡ್ ಇರಲಿಲ್ಲ ಮನಿಗೆ, ಇವತ್ತು ಮನಿಗೆಲ್ಲ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ರು ನಾವು, ಕಾಂಪೌಂಡ್ ಗೇಟ್ ಹಾಕಿದ್ರು. ಮೊದಲು ಬೀಗರ ಬೀಜರ ಬಂದು ಹೋಗ್ತಿದ್ರು, ಈಗ ಯಾರೂ ಮನೆಗೆ ಬರಂಗಿಲ್ಲ, ಆದ್ರೆ ಗೇಟ್ ಕಾಯಂ ಹಾಕೊಂಡ ಬಿಟ್ಟಿರ್ತೀವಿ, ಒಳಗೆ ಬರದಾರ್ದಂಗೆ. ಇವತ್ತಿನ ಇದು ಸ್ಥಿತಿ ಇದೆ. ಮನೆ ಇವತ್ತು ಮಹಡಿ ಮ್ಯಾಲ ಮನೆ ಮಹಡಿ ಕಟ್ಟಿ ಮನೆ ದೊಡ್ಡವಾಗತ್ತಾವ, ಆದ್ರೆ ಮನಸ್ಸುಗಳು ಭಾಳ ಸಣ್ಣವಾಗತ್ತಾವ. ಮನೆ ದೊಡ್ಡವಾಗತ್ತಾವ, ಮನಸ್ಸು ಮಾತ್ರ ಭಾಳ ನಮ್ಮ ಸಣ್ಣವಾಗತ್ತಾವ. ಹೀಗಾಗಿ ಇವತ್ತು ಅದ್ರ ಬಗ್ಗೆ ಒಂದ್ಸಲ ನಾವು ನೋಡ್ತಿದ್ವು, ಮನಿನ ಎಲ್ಲದಕ್ಕೂ ಆಧಾರ ಸ್ತಂಭ ಇತ್ತು ಅವತ್ತು. ಅಂದ್ರೆ ಮನ್ಯಾಗ ಕೂಸು ಹುಟ್ಟುತ್ತಿತ್ತು, ಮನ್ಯಾಗ ಮದುವೆ ಆಗ್ತಿತ್ತು, ಸಾವಿಗೂ ಮನಿನ ಸಾಕ್ಷಿ ಹಾಕಿತ್ತು, ಮನಿ ಮುಂದೆ ಸಾಯ್ತಿದ್ರು. ಆದ್ರೆ ಇವತ್ತು ಯಾರೂ ಮನ್ಯಾಗ ಹುಟ್ಟುವಲ್ಲು, ಎಲ್ಲ ದವಾಖಾನ್ಯಾಗ ಹುಟ್ಟಾಕವ. ಮದುವೆ ಮನಿ ಮುಂದೆ ಆಗುವಲ್ಲ, ಇವು ಎಲ್ಲೇ ಹೊರಗೆ ಕಲ್ಯಾಣ ಮಂಟಪದಾಗ ಆಗತ್ತವ, ಸಾವು ದವಾಖಾನ್ಯಾಗ ಆಗತ್ತವ, ಮನಿ ಒಳಗೆ ಆಗವಲ್ಲ ಇವು. ಅಂದ್ರೆ ಬದಲಾದ ಜಗತ್ತಿಗೆ ನಾವು ಭಾಳ ನಮಣಿ ನಮ್ಮ ಇದನ್ನು ಕಳ್ಕೊಂಡ್ಬಿಟ್ಟಿದ್ವಿ. ಹೀಗಾಗಿ ವಾಪಸ್ ಹಳಿದನ್ನ ನೆನಪು ಮಾಡ್ಕೊಳ್ಬೇಕಾದಂಥ ಅಗತ್ಯ ಇದೆ ಇವತ್ತು. ಪೂಜ್ಯ ಸ್ವಾಮೀಜಿ ಅವರು ಹೇಳಿದಂಗ ನಮ್ಮ ಅನೇಕ ಋಷಿಮುನಿಗಳು ಬಹಳ ಒಳ್ಳೊಳ್ಳೆ ವಿಚಾರನ ಹೇಳಿ ಹೋಗಿದ್ದಾರೆ. ಇವತ್ತು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವ್ರನ್ನ ನಾವು ನೆನಪು ಮಾಡ್ಕೋತೀವಿ. ಅವರು ಆ ಸ್ವಾಮೀಜಿಗೆ ಶರ್ಟಿ ಕಿಶೆನೇ ಇರಲಿಲ್ಲ, ಯಾರ ಹತ್ರ ಏನೂ ಕೇಳಿಲ್ಲ ಅವ್ರು ಎಂದೂ.
ಆದ್ರೆ ಅವ್ರಿಗೆ ಎಲ್ಲರೂ ಏನ್ ಬೇಕಂತ ಹಿಡ್ಕೊಂಡು ನಿಲ್ತಿದ್ರು. ಅವ್ರು ಏನು ಉಣ್ತಾರೋ ಏನು ಉಣ್ಣಕ್ಕಿಲ್ಲೋ, ಅವ್ರು ಮಾತ್ರ ಭಾಳ ಅಗದಿ ಸಿಂಪಲ್ ಆಹಾರ ಇತ್ತು ಅವ್ರಿಗೆ. ಎಂತೆಂಥ ಕಾರ್ ತಗೊಂಬಂದು ನಿಲ್ತಿದ್ರು ಅವ್ರಿಗೆ ಹತ್ರ ಅಂತೇಳಿ. ಆದ್ರೆ ಎಂದೂ ಅವ್ರು ಆಸೆ ಪಡಲಿಲ್ಲ. ನಮ್ಮ ಕಣ್ಣೆದುರಿಗೆ ಇದು ನಡೆದೋಗ್ಯದ. ಅವರು ಅನೇಕ ಬಹಳ ಸರಳ ವಿಚಾರಗಳನ್ನು ಹೇಳ್ತಿದ್ರು ಪ್ರವಚನ ಹೇಳುವಂಥ ಸಂದರ್ಭದೊಳಗೆ. ಅನೇಕ ಪ್ರವಚನಗಳನ್ನು ಕೇಳಿದ್ವಿ ನಾವು. ಒಂದು ಸಣ್ಣ ಉದಾಹರಣೆ ಹೇಳ್ರಿ. ಒಂದ್ಸಲ ಅವರು ಒಂದು ಗಿಡ ಇತ್ತು. ಗಿಡದ ಮ್ಯಾಗ ಕೋಗಿಲೆ ಕಾಗಿ ಎಲ್ಲ ಕುಂತಿದ್ದು. ಗಿಡದ ಕೆಳಗ ನವಿಲು ನೃತ್ಯ ಮಾಡ್ತಾ ಇತ್ತು. ಕೋಗಿಲೆ ಬಹಳ ಚಂದ ಹಾಡ ಹಾಡ್ತಿತ್ತು. ಆದ್ರೆ ಕಾಗಿ ಸುಮ್ಮಿತ್ತು. ಅದಕ್ಕ ಗಿಡ ಕೇಳ್ತಂತ ಕಾಗಿನ, ನವಿಲು ಕುಣಿಯಾಕತೈತಿ, ಕುಣದ ಅದು ಸಂತೋಷ ಪಡಾಕತ್ತೈತಿ, ಅದರದೊಂದು ಕಲೆ ಐತಿ. ಕೋಗಿಲೆ ಹಾಡಿ ಸಂತೋಷ ಪಡಾತೈತಿ, ಅದ್ರ ಹತ್ರ ಒಂದು ಕಲೆ ಐತಿ. ನಿನ್ ಕಾಗಿ ನಿನ್ನ ಹತ್ರ ಯಾವ ಕಲೆನೇ ಇಲ್ಲ, ನೀ ಹಾಡಕ್ಕೂ ಆಗುದಿಲ್ಲ, ಡ್ಯಾನ್ಸ್ ಮಾಡಕ್ಕೂ ಆಗುದಿಲ್ಲ, ಆದ್ರೂ ನೀ ಸಮಾಧಾನದಿಂದ ಅದಿ ಯಾಕಂತ ಕೇಳ್ತಂತ ಗಿಡ. ಕಾಗಿ ಹೇಳ್ತಂತ, ನನಗ ಹಾಡಕ್ ಬಂದಿಲ್ಲ, ನನಗ ಕುಣಿಯಾಕ ಬಂದಿಲ್ಲ ಅಂದ್ರೂ ನನ್ನ ಸಲುವಾಗಿ ನವಿಲು ಕುಣಿಯಾಕತ್ತೈತಿ, ನನ್ನ ಸಲುವಾಗಿ ಕೋಗಿಲೆ ಹಾಡಾಕತ್ತೈತಿ, ನನ್ನ ಸಲುವಾಗಿ ಗಿಡ ನೆರಳು ಕೊಟ್ಟೈತಿ ಅಂತ ತಿಳ್ಕೊಂಡ್ರೆ ಅದಕ್ಕೆ ಸಮಾಧಾನ ಇದೇನೆ ಅಂತ ಹೇಳ್ತಂತ. ಯಾರು ಹೇಳಿದ್ದು? ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳಿದ್ರು. ಇವತ್ತು ನಾವು ನಮ್ಮ ಹತ್ರ ಏನಿಲ್ಲ ಅಂತೇಳಿ ಚಿಂತೆ ಮಾಡಿ ಸೊರಗಾಗುತ್ತೆ ಭಾಳ ಮಂದಿ. ಅವ ಹಂಗಾದ, ಇವ ಹಿಂಗಾದ, ನನಗೆ ಯಾಕಿಲ್ಲ ನಿನಗೆ ಯಾಕಿಲ್ಲ, ಇದ ಚಿಂತೆ ಐತಿ. ಕಾಗಿ ಹೆಂಗ ನನ್ನ ಕಡೆ ಏನಿಲ್ಲ ಅಂದ್ರೂ ಆ ಕುಣಿಯುವ ನವಿಲನ್ನು ನೋಡಿ, ಹಾಡುವ ಕೋಗಿಲೆಯನ್ನು ನೋಡಿ, ನೆರಳು ಕೊಡುವ ಗಿಡವನ್ನು ನೋಡಿ ಹೆಂಗ ಸಂತೋಷ ಪಡ್ತು, ಹಂಗ ನಾವು ಇರುವುದನ್ನ ಸಂತೋಷ ಪಟ್ಕೊಂಡು ಅಂದ್ರೆ ಬದುಕು ಸಂತೋಷ ಆಗ್ತೈತೆ ಅನ್ನುವಂಥ ಮಾತನ್ನ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ಅವತ್ತು ಹೇಳಿದರು. ಹೀಗಾಗಿ ಇರುವುದ ಬಿಟ್ಟು ಇರ್ಲಾರ್ದಕ್ಕೆ ಚಿಂತೆ ಮಾಡೇ ಭಾಳ ನಾವು ಮನಸ್ಸಿಗೆ ನೋವು ಮಾಡ್ಕೊಂಡು ಭಾಳ ವ್ಯಾಪ್ ಮಾಡ್ಕೊಂಡು, ಯಾವ್ದೈತೆ ಅದ್ರಾಗ ಸಂತೋಷ ಕಾಣುವಂಥದ್ದು ಆಗ್ಬೇಕನ್ನುವಂಥದ್ದು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ಅವತ್ತು ನಮಗ ಹೇಳಿದ್ರು. ಈ ಕಾಲಮಾನದ ಸ್ವಾಮೀಜಿಯವರು, ನಾವೆಲ್ಲ ಅವ್ರ ಕಾಲಮಾನದೊಳಗೆ ಇದ್ದು ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಸೌಭಾಗ್ಯ ನಮಗೆ. ಸಿಗ್ಲಿಕ್ಕಿಲ್ಲ ಮುಂದೆ ಇಂಥ ಪೂಜ್ಯರು. ಹೀಗಾಗಿ ಅಂಥ ಗುರುಗಳನ್ನ ನೆನಪು ಮಾಡ್ಕೊಳ್ಳುವಂಥ ಕಾರ್ಯಕ್ರಮ, ಅಂಥ ಗುರುಗಳನ್ನ ನೆನಪು ಮಾಡ್ಕುವಂಥ ಸಂದರ್ಭದೊಳಗ ನಮ್ಮ ಬದುಕಿನೊಳಗೂ ಏನೇನು ಬದಲಾವಣೆ ಆಗಾಕತ್ತಾವ, ಮೊದಲು ಹೆಂಗಿತ್ತು, ಈಗ ಹೆಂಗಾದೀವಿ, ಯಾಕಾತು ಅನ್ನುವಂಥದ್ರ ಬಗ್ಗೆ ಒಂದ್ಸಲ ಚಿಂತನೆ ನಾವು ಇಲ್ಲಿ ಬಂದಾಗ ಏನ್ ಕೇಳ್ತೀವಿ ಅದನ್ನ ನಮಗೂ ಹೊರಗೆ ಹೆಚ್ಕೋಬೇಕು ನಾವು. ಇದು ಯಾರ್ದೋ ಹೇಳ್ರಿ ಅಂತೇಳಿ ಮನೆಗೆ ಎದ್ದು ಹೋಗುವಂಥದ್ದಲ್ಲ. ನನ್ನ ಬದುಕಿನಾಗೂ ಏನು ಪರಿವರ್ತನೆ ಆಗಿತ್ತು, ನಾನು ಏನು ಬಿಟ್ಟಿದ್ದೇನೆ, ನಾನು ಇದನ್ನ ಹೆಂಗ್ ಸರಿ ಮಾಡ್ಕೋ ಅನ್ನೋಂಥದ್ದನ್ನ ಒಂದು ಚಿಂತನೆಗೆ ಹಚ್ತಕ್ಕಂಥ ವೇದಿಕೆ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಹೀಗಾಗಿ ಬರುವಂಥ ದಿನದೊಳಗೆ ನಮ್ಮ ಯುವಕರಿರ್ಬೋದು, ಯುವ ಜನತೆ ಇರ್ಬೋದು, ಅವರೆಲ್ಲರೂ ಕೂಡ ಇಂಥ ಚಿಂತನೆಯನ್ನು ಮಾಡೋದ್ರ ಮುಖಾಂತರ ನಮ್ಮ ವೈಯಕ್ತಿಕ ಬದುಕನ್ನು ಕೂಡ ಬದಲಾವಣೆ ಮಾಡ್ಕೋಬೇಕಾಗ್ಯದ, ಒಂದು ನೆಮ್ಮದಿಯ ಬದುಕನ್ನ ಆರಿಸ್ಕೊಳ್ಬೇಕಾಗ್ಯದ. ಆ ಮೂಲಕ ಒಂದು ಸ್ವಸ್ಥ ಸಮಾಜವನ್ನ ಕಟ್ಟತಕ್ಕಂಥ ಕೆಲಸ ನಾವು ನೀವೆಲ್ಲ ಸೇರಿ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಪ್ರತಿ ವರ್ಷ ಸ್ವಾಮೀಜಿಯವರು ಕರೆದ ಕರೀತಾರೆ. ನಾನು ಖಾಯಂ ಅತಿಥಿ. ನಮ್ದು ಏನಂದ್ರೆ ಈ ಟೈಮ್ದಾಗ ಕರೆಕ್ಟ್ ನಮ್ದು ಪಾರ್ಲಿಮೆಂಟ್ ಚಾಲೂ ಆಗಿರ್ತೈತಿ. ಆದರೂ ನಡು ಶನಿವಾರ ರವಿವಾರ ಏನಾರ ಬಿಡುವು ಮಾಡ್ಕೊಂಡು ಬಂದು ಕಾರ್ಯಕ್ರಮದಾಗ ಭಾಗವಹಿಸುವಂತ ಒಂದು ಅವಕಾಶ ಮತ್ತು ಅನೇಕ ಮಹಾತ್ಮರನ್ನು ಕರೆಸಿರ್ತಾರ, ಅನೇಕ ವಿದ್ವಾನ್ರನ್ನು ಕರೆಸಿರ್ತಾರ. ಅವ್ರ ಮಾತುಗಳನ್ನು ಕೇಳ್ತಕ್ಕಂಥ ಮತ್ತು ನಿಮ್ಮೆಲ್ಲರನ್ನ ಭೇಟಿ ಆಗ್ತಕ್ಕಂಥ, ನಿಮ್ಮೆಲ್ಲರೊಂದಿಗೆ ಕೆಲವು ಮಾತುಗಳನ್ನ ಹಂಚಿಕೊಳ್ತಕ್ಕಂಥ ಅವಕಾಶ ನನಗೂ ಸಿಗ್ತದ. ಅವಕಾಶವನ್ನ ಪ್ರತಿ ವರ್ಷ ನಾನು ತಪ್ಪದ ಉಪಯೋಗ ಮಾಡ್ಕೋತೀನಿ. ಅವಕಾಶಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಸಮಿತಿಯ ಎಲ್ಲ ಸದಸ್ಯರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.